ಕರ್ನಾಟಕದಲ್ಲಿ ಒಳ ಮೀಸಲಾತಿಯ ಗೊಂದಲ ಕೂಡ ಬಗೆಹರಿತು. ಅದೇ ರೀತಿ ಸರ್ಕಾರವೇ ಅಧಿಕೃತವಾಗಿ ನೇಮಕಾತಿಗಳನ್ನ ಮಾಡಬಹುದು ಅಂತ ಆದೇಶ ಕೂಡ ಹೊರಡಿಸಿದ್ದಾಯ್ತು. ಇನ್ನೇನಿದ್ರು ನೇಮಕಾತಿಗಳ ಪರ್ವ ಮಾತ್ರ ಆರಂಭ ಆಗ್ಬೇಕಿದೆ. ಹಾಗಾದ್ರೆ ಮೊದಲ ನೇಮಕಾತಿ ಯಾವ ಹುದ್ದೆಗಳು ಅನ್ನೋ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. So hi guys, welcome back to my YouTube channel, that is Sharan's Classes. So ಹಾಗಾದ್ರೆ ಫಸ್ಟ್ ಯಾವ್ದು ನೋಟಿಫಿಕೇಶನ್ ಹೊರಡಿಸ್ತಾರೆ? ಸೊ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಪೊಲೀಸ್. ಹೌದು. ಹಾಗಾದ್ರೆ ಅದ್ರಲ್ಲಿ ಯಾವ್ದು, ಪಿ ಸಿನ ಪಿ ಎಸ್ ಐನ? Of course P C, police constable ಹುದ್ದೆಗಳಿಗೆ ಮೊದಲ ನೇಮಕಾತಿ ಆರಂಭ ಆಗಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಪಿ ಸಿಗೆ ಕುರಿತಾದ ನೋಟಿಫಿಕೇಶನ್ ಬರಲಿದೆ. ಹಾಗಾದ್ರೆ ಎಷ್ಟು ಹುದ್ದೆಗಳು ಇವಾಗ ನಿಮ್ಮನ್ನ ಆ ಸೇರ್ಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅಂತಂದ್ರೆ ಅರೌಂಡ್ ಫೋರ್ ತೌಸಂಡ್ ಪ್ಲಸ್ ವೇಕೆನ್ಸಿಗಳಿದಾವೆ, ನಾಲ್ಕು ಸಾವಿರಕ್ಕಿಂತ ಅಧಿಕ ಹುದ್ದೆಗಳು ಇದಾವೆ. ಹಾಗಾದ್ರೆ ಯಾವೆಲ್ಲ ಹುದ್ದೆಗಳು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ರಿ. ಸೊ ಫಸ್ಟ್ ಒನ್ ಸಶಸ್ತ್ರ ಪೊಲೀಸ್ ಕಾನ್‌ಸ್ಟೆಬಲ್ ಅಂದ್ರೆ ಡಿ ಆರ್ ಪೊಲೀಸ್. ನಮ್ಮ ಹೆಚ್ ಕೆ ವಿಭಾಗದಲ್ಲಿ ಎರಡ್ ನೂರ ಎಪ್ಪತ್ತೈದು ಹುದ್ದೆಗಳಿದಾವೆ. ಹಾಗಾದ್ರೆ ನಾನ್ ಎಚ್ ಕೆ ವಿಭಾಗದಲ್ಲಿ ಹದಿಮೂರ್ ನೂರ ಎಪ್ಪತ್ತೈದು ಹುದ್ದೆಗಳಿದಾವೆ. ಒಟ್ಟು ಹದಿನಾರು ನೂರ ಐವತ್ತು ಹುದ್ದೆಗಳು, ಅಂದ್ರೆ ಒಂದು ಸಾವಿರದ ಆರ್ನೂರ ಐವತ್ತು ಹುದ್ದೆಗಳು ನಿಮ್ಮ ಡಿ ಆರ್ ಹುದ್ದೆಗಳು ಇದಾವೆ. ಸೊ ಅದೇ ರೀತಿ civil constable, civil constable H K ವಿಭಾಗಕ್ಕೆ ಆರ್ನೂರ ಹದಿನಾಲ್ಕು ಹುದ್ದೆಗಳಿದಾವೆ. ನಾನ್ ಎಚ್ ಕೆ ವಿಭಾಗಕ್ಕೆ ಯಾವುದೇ ಹುದ್ದೆಗಳು ಮೀಸಲು ಇಲ್ಲ. ಅಂದ್ರೆ ಟೋಟಲ್ ಆರ್ನೂರ ಹದಿನಾಲ್ಕು ಹುದ್ದೆಗಳಿದಾವೆ ಸಿವಿಲ್ ಪೊಲೀಸ್ ಕಾನ್‌ಸ್ಟೆಬಲ್, ಅದು ಎಚ್ ಕೆ ವಿಭಾಗಕ್ಕೆ ಮಾತ್ರ. Right. Next K S R P. K S R P ಅಲ್ಲಿ ಎಚ್ ಕೆ ವಿಭಾಗಕ್ಕೆ ಐದು ನೂರ ಮೂವತ್ತೆರಡು ಹುದ್ದೆಗಳಿದಾವೆ. ನಾನ್ ಎಚ್ ಕೆ ವಿಭಾಗಕ್ಕೆ ಒಂದು ಸಾವಿರದ ಐದ್ನೂರು ಹುದ್ದೆಗಳಿದ್ದಾವೆ. ಒಟ್ಟು ಎರಡು ಸಾವಿರದ ಮೂವತ್ತೆರಡು ಹುದ್ದೆಗಳು ಕೆ ಎಸ್ ಆರ್ ಪಿ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಇವತ್ತಷ್ಟೇ ಕೆ ಎಸ್ ಆರ್ ಪಿ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸ್ಬೇಕು ಅಂತ ಆಲ್ರೆಡಿ ಒಂದು ನೋಟಿಫಿಕೇಶನ್ ಬಂದಿದೆ. ಹಾಗಾದ್ರೆ ಫಸ್ಟ್ ನಿಮ್ಗೆ ನೇಮಕಾತಿ ಪ್ರಾರಂಭ ಆಗೋದೇ ಕೆ ಎಸ್ ಆರ್ ಪಿ ಹುದ್ದೆಗಳಿಂದ. ಸೊ ಹಾಗಾದ್ರೆ ಇನ್ನೊಂದು K S I S F constable ಹುದ್ದೆಗಳು ಒಟ್ಟು ಎಚ್ ಕೆ ವಿಭಾಗದಲ್ಲಿ ಮುನ್ನೂರ ನಲವತ್ತು ಹುದ್ದೆಗಳು ಇರುವಂತದ್ದು. ನಾನ್ ಎಚ್ ಕೆ ವಿಭಾಗದಲ್ಲಿ ಯಾವುದೇ ಹುದ್ದೆಗಳು ಇಲ್ಲ. ಅದೇ ರೀತಿ ಇದರಲ್ಲಿ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಅಂತ ಒಟ್ಟು ಇಪ್ಪತ್ತು ಹುದ್ದೆಗಳಿದಾವೆ. ಅದರಲ್ಲಿ ಎಚ್ ಕೆ ವಿಭಾಗಕ್ಕೆ ಐದು ಹುದ್ದೆಗಳು, ನಾನ್ ಎಚ್ ಕೆ ವಿಭಾಗಕ್ಕೆ ಹದಿನೈದು ಹುದ್ದೆಗಳು ಇರುವಂತದ್ದು. ಸೊ ಇದು ಪೊಲೀಸ್ ಕಾನ್‌ಸ್ಟೆಬಲ್ ಕುರಿತಾದ ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥ ಅಧಿಕೃತ ಮಾಹಿತಿ ಆಗಿರುತ್ತೆ. ಈ ಎಲ್ಲಾ ಹುದ್ದೆಗಳು ಇನ್ನೇನು ಶೀಘ್ರದಲ್ಲೇ ಅಧಿಸೂಚನೆಯನ್ನ ಹೊರಡ್ತವೆ. ಹಾಗಾದ್ರೆ ಪಿ ಎಸ್ ಐ ಹುದ್ದೆಗಳು ಇದರ ಕುರಿತಾದ ವಿಡಿಯೋನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.